ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸೋಣ. ರಂಗರಾಜ ಭಟ್ರು ಪತ್ನಿ ಮಂಗೈ ಅಮ್ಮಾಳ್, ಅವಳಿಗೋಸ್ಕರ ಸೀತಾರಾಮಯ್ಯ ಅವರು ಒಂದು ಮನೆಯನ್ನು ಕೊಂಡುಕೊಂಡಿರ್ತಾರೆ. ಆ ಮನೆಗೆ ನೀಲಮ್ಮ, ಗಂಗಮ್ಮ ಮತ್ತು ಅವರ ಪಕ್ಕದ ಮನೆಯಲ್ಲಿದ್ದ ರುಕ್ಮಾಬಾಯಿ ಅವರ ಸಂಸಾರ ಇವರೆಲ್ಲರನ್ನ ಬಾಡಿಗೆಗೆ ಬರ್ತಾರೆ. ಇಷ್ಟೊಂದು ಚೆಂದಾಗಿರುವ ಮನೆ ಬೆಂಗಳೂರಿನಲ್ಲಿ ಬರೀ 15 ರೂಪಾಯಿಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಮೂರು ಜನರು ಸಂತೋಷ ಪಡ್ತಾ ಇರ್ತಾರೆ. ಮೂರು ಜನರು ಮನೆಯನ್ನು ಕೂಲಂಕುಷವಾಗಿ ನೋಡ್ತಾ ಇರ್ತಾರೆ, ಸಂತೋಷ ಪಡ್ತಾ ಇರ್ತಾರೆ. ಆಗ ಮಹಡಿ ಮೇಲೆ ಡಣ್ ಡಣಾರ್ ಅಂತ ಪಾತ್ರೆಗಳನ್ನು ಸಿಟ್ಟಿನಿಂದ ಬಿಸಾಕಿದ ಸದ್ದು ಸ್ಪಷ್ಟವಾಗಿ ಕೇಳುತ್ತೆ. ಗಂಗಮ್ಮ, ರುಕ್ಮಾಬಾಯಿ ಮತ್ತು ನೀಲಮ್ಮ ಪರಸ್ಪರ ಮುಖವನ್ನು ನೋಡ್ಕೊಳ್ತಾರೆ. ಪಾತ್ರೆಗಳ ಸದ್ದು ಕೇಳಿಸಿದ ಮರುಕ್ಷಣದಲ್ಲೇ, ಇದೇನಿದು, ನಿನ್ನ ಹೆಣನ ಇದು, ತೊಗೊಂಡು ಹೋಗಿ ತೋರಿಸು ಆ ಹೋಟೆಲ್ ಅವನಿಗೆ, ಹುಳ ಹುಪ್ಟ ಹಾಕಿ ಮಾಡಿರೋ ಈ ಹುಳುನ ಅವನ ತಲೆ ಮೇಲೆ ಸುರಿ ಅಂತ ರೋಷದಿಂದ ಗರ್ಜನೆ ಮಾಡ್ತಾ ಏಕವಚನವನ್ನು ಉಪಯೋಗಿಸಿ ತಮಿಳಿನಲ್ಲಿ ಗಂಡನಿಗೆ ಮಂಗಯ್ಯಮ್ಮಾಳ್ ಚೀಮರಿ ಹಾಕ್ತಾ ಇರೋ ಸದ್ದು ಇವರಿಗೆಲ್ಲರಿಗೂ ಕೇಳುತ್ತೆ. ನೋಡಿದ್ಯಾ ನೀಲಮ್ಮ, ಈ ಮನೆ ಯಜಮಾನ್ರಿಗಿಂತ ಯಜಮಾನಿನೇ ಜೋರಾಗಿದ್ದ ಹಂಗಿದೆ ಅಂತ ರುಕ್ಮಾಬಾಯಿ ಹೇಳ್ತಾಳೆ. ಅದಕ್ಕುತ್ತರವಾಗಿ ಗಂಗಮ್ಮ, ಹೇಗಾದರೂ ಇರಲಿ ಬಿಡಮ್ಮ, ನಮ್ಗೆ ಯಾಕೆ ಅವರ ಸುದ್ದಿ, ಸದ್ಯ ಎಷ್ಟಾದರೂ ಅದು ಗಂಡ ಹೆಂಡ್ರ ಜಗಳ, ನಮಗೆ ಮನೆ ಸಿಕ್ಕಿದೆ ಸಾಕು ಅಂತ ಹೇಳ್ತಾಳೆ. ಅದು ನಿಜಾನೇ ಅಂತ ಅಂದ್ಕೊಂಡು ರುಕ್ಮಾಬಾಯಿ ರಾಶಿಯಾಗಿ ಬಿದ್ದಿದ್ದ ತನ್ನ ಮನೆಯ ಸಾಮಾನುಗಳನ್ನು ಒಪ್ಪವಾಗಿಡೋಕ್ಕೆ ಪ್ರಾರಂಭ ಮಾಡ್ತಾಳೆ. ನಡಿಯಮ್ಮ, ನೀನು ಒಲೆಗೆ ಬೆಂಕಿ ಹಾಕು ಅಂತ ನೀಲಮ್ಮ ತಾಯಿ ಜೊತೆ ತನ್ನ ಮನೆ ಕಡೆಗೆ ಹೊರಡ್ತಾಳೆ. ಅಂದರೆ ಒಂದೇ ಮನೆಯನ್ನು ಎರಡು ಭಾಗ ಮಾಡಿಕೊಂಡು ಇವರಿಬ್ಬರು ವಾಸಕ್ಕೆ ಹೊರಟಿರ್ತಾರೆ. ಒಲೆ ಹಚ್ಚಕ್ಕೆ ಸೌದೆ ಎಲ್ಲಿದೆ ಮಗ ಅಂತ ಮೆಲುಧ್ವನಿಯಲ್ಲಿ ಮಗಳನ್ನು ಕೇಳ್ಕೊಂತ ತಮ್ಮ ಮನೆ ಇದ್ದ ಭಾಗಕ್ಕೆ ಗಂಗಮ್ಮ ಬರ್ತಾಳೆ. ಸೌದೆನೂ ಇಲ್ಲ, ಅಕ್ಕಿ ಬೇಳೆನೂ ಇಲ್ಲ ಅಂತ ಹೇಳಿದಾಗ, ಹೌದಮ್ಮ ಎಲ್ಲ ತರಬೇಕು, ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಚೀಲವನ್ನು ಹಿಡ್ಕೊಂಡು ಗಂಗಮ್ಮ ಹೊರಗಡೆ ಹೊರಡ್ತಾಳೆ. ತಾಯಿ ಹಿಂತಿರುಗಿ ಬರೋ ಅಷ್ಟರಲ್ಲಿ ನೀಲಮ್ಮ ಚೀಲದಲ್ಲಿದ್ದ ಪಾತ್ರೆ ಪದಾರ್ಥಗಳನ್ನು ಅಡುಗೆ ಮನೆ ಗೂಡುಗಳಲ್ಲಿ, ಗೋಡೆ ಕಪಾಟುಗಳಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿರ್ತಾಳೆ. ಅವಶ್ಯಕವಾದ ನಿತ್ಯಕ್ಕೆ ಉಪಯೋಗಿಸ್ತಕ್ಕಂತಹ ಬಟ್ಟೆಗಳನ್ನು ಟ್ರಂಕಿಂದ ತೆಗೆದು ಕೋಣೆಯಲ್ಲಿ ಕಟ್ಟಿದ್ದ ತಂತಿ ಮೇಲೆ ಹರುತ್ತಾಳೆ. ಎಷ್ಟೋ ದಿನದಿಂದ ಉಪಯೋಗಿಸದೆ ಮುದುಡಿ ಇಟ್ಟಿದ್ದ ದೊಡ್ಡ ಜಮಖಾನವನ್ನು ಹೊರಗೆ ತೆಗೆದು ಚೆನ್ನಾಗಿ ಕೊಡವಿ ವಿಶಾಲವಾದ ಅಂಗಳದ ಅಗಲಕ್ಕೂ ಹಾಸ್ತಾಳೆ. ಮನೆ ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ಕಣ್ಣು ಸೆಳೆಯೋ ಹಾಗೆ ಇದ್ದಿದ್ದು ಶಿವಲಿಂಗಯ್ಯ ಅವರ ದೊಡ್ಡ ಭಾವಚಿತ್ರವನ್ನು ಬಾಗಿಲಿನ ಎದುರುಗಡೆಗೆ ತೂಗು ಹಾಕ್ತಾಳೆ. ಅದರ ಕೆಳಗಡೆ ಮದುವೆ ಆದ ಹೊಸದ್ರಲ್ಲಿ ತಾನು ಮತ್ತು ಶಿವಲಿಂಗಯ್ಯ ಒಟ್ಟಿಗೆ ಕೂತು ತೆಗೆಸ್ಕೊಂಡಿದ್ದ ಚಿತ್ರವನ್ನು ಕೂಡ ಹಾಕ್ತಾಳೆ. ಹಾಗೆ ಗೋಡೆಗಳಿಗೆ ಗಣಪತಿ, ಶಿವ, ಪಾರ್ವತಿ, ಸರಸ್ವತಿ, ಲಕ್ಷ್ಮಿ ಮುಂತಾದ ದೇವರ ಪಟಗಳನ್ನು ಹಚ್ತಾಳೆ. ಮನೆಯನ್ನು ಮನೋಹರವಾಗಿ ಸಿಂಗಾರ ಮಾಡಿದ ಮಗಳ ಜಾಣ್ಮೆಯನ್ನು ನೋಡಿ ಗಂಗಮ್ಮಂಗೆ ಸಂತೋಷ ಆಗತ್ತೆ.
ನಾಗರಿಕತೆಯ ನಾಣ್ಯವನ್ನು ಚಲಾಯಿಸೋ ಕಲೆಯಲ್ಲಿ ಕುಶಲಿಯಾಗಿದ್ದ ನೀಲಮ್ಮನಿಗೆ ಇಂತಹ ಯೌವನದಲ್ಲಿ ಗಂಡನ ಜೊತೆಗೆ ಇರೋ ಭಾಗ್ಯ ಇಲ್ವಲ್ಲ, ಜೊತೆಗೆ ಆ ಭಾಗ್ಯ ತನ್ನ ಅಳಿಯನಿಗೂ ಇಲ್ವೇನೋ ಅಂತ ಅಂದ್ಕೊಂಡು ಮನಸ್ಸಿನಲ್ಲೇನೆ ಅಡಿಗೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ತಾಯಿ ಮಗಳು ಎದುರು ಬದುರು ಕೂತ್ಕೊಂತಾರೆ, ಪರಸ್ಪರ ಉಪಚಾರ ಮಾಡಿಕೊಂಡು ಮಧ್ಯಾಹ್ನದ ಊಟವನ್ನು ಮಾಡಿ ಮುಗಿಸ್ತಾರೆ. ಪಾತ್ರೆಯನ್ನು ತೊಳೆದಿಟ್ಟು ಅಡುಗೆ ಮನೆಯಿಂದ ಹೊರಗಡೆಗೆ ಬಂದ ನೀಲಮ್ಮ, ಮನೇಲೆಲ್ಲೂ ಬಲ್ಬೇ ಇಲ್ಲ ಕಣಮ್ಮ, ರಾತ್ರಿಗೆ ದೀಪ ಹಚ್ಚೋದು ಹೇಗೆ ಅಂತ ಕೇಳ್ತಾಳೆ. ಆಗ ಮಾಡಿ ಮೇಲ್ಗಡೆಗೆ ಮೇಲ್ಗಣ್ಣು ಮಾಡಿ ಗಂಗಮ್ಮ ದೀಪ ಇಲ್ಲದೆ ತೂಗಾಡ್ತಿದ್ದ ವಿದ್ಯುತ್ತಿನ ಹಿಡಿಯನ್ನು ನೋಡ್ತಾಳೆ. ಅಯ್ಯೋ ಹೌದಲ್ವಾ, ತಾಳು ಆ ಯಜಮಾನಮ್ಮನ್ನೇ ಕೇಳೋಣ ಅಂತ ಹೇಳ್ಬಿಟ್ಟು ಎದ್ದು ಮಹಡಿ ಕಡೆಗೆ ಹೆಜ್ಜೆ ಹಾಕ್ತಾಳೆ. ಹೊರಬಾಗ್ಲನ್ನ ಮುಂದೆ ಕೇಳ್ಕೊಂಡು ತಾಯಿಯನ್ನು ಹಿಂಬಾಲಿಸ್ತಾಳೆ ನೀಲಮ್ಮ. ಮಹಡಿ ಮೇಲ್ಗಡೆ ಹೊರಗಡೆ ಅಂಗಳದಲ್ಲಿ ಆರಾಮ ಕುರ್ಚಿ ಮೇಲೆ ಕೂತ್ಕೊಂಡು ಒಂದು ತಮಿಳು ಪುಸ್ತಕವನ್ನು ಮಂಗಯ್ಯಮ್ಮಾಳು ಓದ್ತಾ ಇರ್ತಾಳೆ. ಕಣ್ಣು ಪುಸ್ತಕದ ಕಡೆ ಇದ್ರೂ ಕೂಡ ಅವಳ ಮನಸ್ಸು ದುರ್ವ್ಯಾಮೋಹದ ದಾವಾಗ್ನಿಗೆ ಸಿಲುಕಿ ದುಮು ದುಮು ಅಂತ ಇರುತ್ತೆ. ಯಾಕೆ ಅಂದರೆ ಆ ಸ್ಥಿತಿಗೆ ಆವತ್ತು ಆಕೆಗೆ ಸೀತಾರಾಮಯ್ಯನ ಮನೆಯಲ್ಲಿ ಅನಿರೀಕ್ಷಿತವಾಗಿ ಆಗಿದ್ದಂತಹ ಅರ್ಧಚಂದ್ರ ಪ್ರಯೋಗನೇ ಕಾರಣ ಆಗಿರುತ್ತೆ. ಅದುವರೆಗೂ ಕೂಡ ಈ ಒಂದು ವಿಲಾಸದ ಜೀವನದಲ್ಲಿ ಆಕೆ ಆತನಿಗೆ ಜೊತೆಯಾಗಿರ್ತಾಳೆ, ಆತ ಕೂಡ ಆಕೆಗೆ ಆಶ್ರಯದಾತ ಆಗಿರ್ತಾನೆ. ಆದರೆ ಹಿಂದಿನ ರಾತ್ರಿ ಮನಸ್ಸಿನ ಮೇಲೆ ಮಹತ್ತಾದ ಪರಿಣಾಮ ಉಂಟು ಮಾಡತಕ್ಕಂತಹ ಯಾವುದೋ ದಿವ್ಯ ಸ್ವಪ್ನವನ್ನು ಆತ ಕಂಡಿರ್ತಾನೆ. ಅದರ ಫಲವಾಗಿ ಜೀವನದಲ್ಲಿ ಮಹಾ ಪರಿವರ್ತನೆಯಾಗಿ ಈ ಪ್ರೇಯಸಿಯ ದಾರಿಯನ್ನು ತೊರೆದು ಪತ್ನಿ ದಾರಿಯನ್ನು ಆತ ಹಿಡಿತಾರೆ. ಹಾಗಾಗಿ ಇಲ್ಲಿವರೆಗೂ ಏನು ಒಂದು ಸುಖದ ಸುಗ್ಗಿಯ ಸವಿಯನ್ನು ಉಣ್ತಿದ್ಲು ಆಕೆಯನ್ನು ಮನೆಯಿಂದ ಹೊರಗಡೆಗೆ ಆಡ್ತಾರೆ. ಏಕೆಂದರೆ ಇಷ್ಟೊತ್ತಿಗಾಗಲೇ ಮೋಹಪಾಶದಿಂದ ಸೀತಾರಾಮಯ್ಯ ಮುಕ್ತರಾಗಿರ್ತಾರೆ. ಸುಖೋಪಭೋಗದ ಸೋಜಿಗಲ್ಲಿಗೆ ಸೋತು ತಾನು ಕುಣಿಸಿದ ಹಾಗೆ ಕುಣಿದು ತನ್ನ ಮೇಲೆ ಚಿನ್ನದ ಮಳೆಯನ್ನು ಕರೀತಿದ್ದ ಈ ಕೊಡುಗೈ ದೊರೆಯ ಕೃಪಾಶ್ರಯ ಕಳೆದು ಹೋಯ್ತಲ್ಲ ಅಂತ ಆಕೆ ಕಣ್ಣೀರಿಟ್ಕೊಂತಾನೆ ಆ ಮನೆಯಿಂದ ಹೊರಟು ಈ ಮನೆ ಸೇರಿರ್ತಾಳೆ. ಈಕೆಯ ಅಳಲನ್ನು ಅರಿತು ಸಮಾಧಾನದ ಸವಿಮಾತಿನಿಂದ ಉಪಚಾರ ಮಾಡುವಷ್ಟು ಉತ್ಸಾಹ ಅಥವಾ ಆಸಕ್ತಿ ಎರಡೂ ಕೂಡ ಗಂಡ ಆಗಿದ್ದ ರಂಗರಾಜ ಭಟ್ಟರಿಗೆ ಇರಲಿಲ್ಲ. ಏಕೆಂದರೆ ಪತ್ನಿ ದಾಸರಾಗಿದ್ದ ಅವರು ಮಂಗೈ ಹೇಳಿದಷ್ಟು ಕೆಲಸ ಮಾಡಬೇಕಾಗಿತ್ತೇ ವಿನ ತಮಗೆ ಸಂಬಂಧಿಸದೇ ಇರೋ ಆಕೆ ಸ್ವಂತ ವಿಷಯಗಳಿಗೆ ಆತ ಬಾಯಿ ಹಾಕೋ ಹಾಗೆ ಇರಲಿಲ್ಲ. ಹೀಗಾಗಿ ಮಂಗೈ ತನ್ನ ಸಂಕಟ ಮತ್ತು ಸಂತೋಷ ಏನೇ ಇದ್ರೂ ಕೂಡ ಒಬ್ಬಳೇ ಅನುಭವಿಸ್ಬೇಕಾಗಿತ್ತು.
ಆ ದಿನ ಸೀತಾರಾಮಯ್ಯನ ಮನೆಯಿಂದ ಹೊರಟಾಗ ಅವಳ ಮನಸ್ಸಿನಲ್ಲಿ ಮುಂದೇನು ಅನ್ನೋ ಪ್ರಶ್ನೆ ಅವಳಿಗೆ ಅರಿವಿಲ್ಲದೆ ಸುಳಿದಿರುತ್ತೆ. ಸೀತಾರಾಮಯ್ಯ ಅವರ ಸಮಸ್ತ ಆಸ್ತಿಯನ್ನು ಸೆಳ್ಕೊಳ್ಬೇಕು ಅಂತ ಆಕೆ ಅಂದ್ಕೊಂಡಿರ್ತಾಳೆ. ಆದರೆ ಅನಿರೀಕ್ಷಿತವಾಗಿ ಅವಳ ಆಸೆ ನಾಶವಾಗಿರುತ್ತೆ. ಮತ್ತೆ ಸೀತಾರಾಮಯ್ಯನನ್ನು ಒಲಿಸ್ಕೊಳ್ಳೋದು ಸಾಧ್ಯವೇ ಇಲ್ಲ ಅಂತ ಕೂಡ ಆಕೆಗೆ ಅರಿವಾಗಿರುತ್ತೆ. ಅವರ ಸಂಪತ್ತನ್ನು ಸುಲೀಲಿಕ್ಕೋಸ್ಕರ ಬೇರೆ ಯಾವುದಾದ್ರೂ ಮಾರ್ಗವನ್ನು ಹುಡುಕ್ಲೇಬೇಕು ಅಂತ ಆಕೆ ನಿಶ್ಚಯ ಮಾಡ್ಕೊಳ್ತಾಳೆ. ತನ್ನ ನಿಶ್ಚಯವನ್ನು ಕಾರ್ಯರೂಪಕ್ಕೆ ಹೇಗೆ ತರೋದು ಅನ್ನೋ ಒಂದು ಯೋಚನೆಯಲ್ಲಿ ಮುಳುಗಿರ್ತಾಳೆ. ಆದರೆ ಮನಸ್ಸಿನ ಮೂಲೆ ಮೂಲೆಯಲ್ಲೂ ಕೂಡ ಅಶಾಂತಿಯ ಕಹಳೆ ಊದ್ತಾ ಇರುತ್ತೆ. ಅವಳ ಯೋಚನೆಗೆ ಭಂಗ ಬರ್ತಾ ಇರುತ್ತೆ. ಹಾಗಾಗಿ ಕೈಯಲ್ಲಿ ಪುಸ್ತಕ ಇದ್ರೂ ಕೂಡ ನೆಪ ಮಾತ್ರಕ್ಕೆ ಪುಸ್ತಕ ಇರುತ್ತೆ ವಿನ ಅವಳ ಮನಸ್ಸು ಪುಸ್ತಕದಲ್ಲಿ ಇರೋದಿಲ್ಲ. ಹಸಿವಿನ ಸಂಕಟವನ್ನು ಕೂಡ ತಡಿಲಾರದೆ ಒಮ್ಮೆ ಮಂಗೈ ಒಳಬಾಗಿಲ ಕಡೆಗೆ ನೋಡ್ತಾಳೆ. ಏನು ಮಾಡ್ತಿದ್ಯಾ ಒಳಗಡೆ ಕೂತ್ಕೊಂಡು, ಅನ್ನ ಕೂಡ ತಿಂದೆ ಸಾಯ್ತಾ ಬಿದ್ದಿದ್ದೀನಲ್ಲ ಅನ್ನೋದು ಗೊತ್ತಾಗಲ್ವಾ ನಿನಗೆ? ಹೋಗಿ ಒಂದಷ್ಟು ತಿಂಡಿ ತಗೊಂಡು ಫ್ಲಾಸ್ಕಲ್ಲಿ ಕಾಫಿ ಹಾಕಿಸ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಗಂಡನಿಗೆ ಆಜ್ಞೆ ಮಾಡ್ತಾಳೆ. ಇಡೀ ಕೂಳಿಗೋಸ್ಕರ ಒಡೆತನವನ್ನೇ ಕಳ್ಕೊಂಡ ರಂಗರಾಜ ಭಟ್ರು ಮರು ಮಾತಾಡದೆ ಹೆಗಲ ಮೇಲೊಂದು ವಸ್ತ್ರ ಹಾಕ್ಕೊಂಡು ಕೈ ಚೀಲದ ಜೊತೆಗೆ ಹೊರಗಡೆ ಹೊರಡ್ತಾರೆ. ಅಂದರೆ ಸ್ವಾಮಿ ಸೇವೆನೇ ಸರ್ವಸ್ವ ಅಂತ ಭಾವಿಸಿರೋ ಸೇವಕಂತರ ಆತ ಇರ್ತಾರೆ. ಅವರು ಮೆಟ್ಟಲು ಇಳಿತಾ ಇದ್ದ ಹಾಗೇನೆ ಮಹಡಿ ಮೇಲೆ ಬರ್ತಾ ಇದ್ದ ಗಂಗಮ್ಮ ಸ್ವಾಮಿ ಅಂತ ಒಂದು ಕ್ಷಣ ನಿಂತ್ಕೊಂತಾಳೆ. ಅಷ್ಟರಲ್ಲಿ ರಂಗರಾಜ ಭಟ್ರು ಮಾಡಿ ಮೇಲೆ ಅಮ್ಮ ಅವರಿದ್ದಾರೆ ಹೋಗಮ್ಮ ಅಂತ ಹೇಳ್ಬಿಟ್ಟು ಸರಸರ ಕೆಳಗಿಳಿದು ಹೋಗ್ತಾರೆ. ಗಂಡನ ಮಾತನ್ನು ಕೇಳಿಸ್ಕೊಂಡು ಮಂಗೈ ತಾಯಿ ಮಗಳು ಪರಸ್ಪರ ಮುಖ ನೋಡ್ಕೊಳ್ತಾರೆ. ಅನುಮಾನದಿಂದ ಮೇಲಕ್ಕೆ ಬಂದಾಗ ಯಾರಮ್ಮ ಏನು ಬೇಕು ಅಂತ ಮಂಗೈ ಕೇಳ್ತಾಳೆ. ನಾವೇ ಅಮ್ಮ ಈ ಮನೆ ಹೊಸದಾಗಿ ಬಾಡಿಗೆಗೆ ಬಂದಿರೋದು, ದೀಪ ಉರಿಸೋಕೆ ಮನೇಲಿ ಎಲ್ಲೂ ಬಲ್ಬ್ ಇಲ್ಲ, ಅದನ್ನು ಕೇಳೋಣ ಅಂತ ಬಂದ್ವಿ ಅಂತ ಹೇಳಿದಾಗ, ಓ ಬನ್ನಿ ಈ ಕಡೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದ್ದಿದ್ರಲ್ಲಿ ಸ್ವಲ್ಪ ಪ್ರಸನ್ನತೆಯ ಧ್ವನಿಯನ್ನು ತಂದ್ಕೊಂಡು ಮಂಗೈ ಹೇಳ್ತಾಳೆ. ಆರಾಮ ಕುರ್ಚಿಗೆ ಸ್ವಲ್ಪ ದೂರದಲ್ಲಿ ಗಂಗಮ್ಮ ನೀಲಮ್ಮ ನಿಸ್ಸಂಕೋಚವಾಗಿ ಕೂತ್ಕೊಂತಾರೆ. ಆಮೇಲೆ ಮಂಗೈ ಅವರ ಪೂರ್ವೋತ್ತರವನ್ನೆಲ್ಲ ಉಪಾಯವಾಗಿ ಪ್ರಶ್ನಿಸಿ ತಿಳ್ಕೊಳ್ತಾಳೆ. ಆಕೆ ತನ್ನ ಮತ್ತು ತನ್ನ ಮಗಳ ಬಗ್ಗೆ ಈ ಥರ ಆಸಕ್ತಿಯಿಂದ ಆತ್ಮೀಯತೆಯಿಂದ ಮಾತಾಡ್ತಾ ಇರೋದು ಕೇಳಿ ಗಂಗಮ್ಮಗೂ ಸಂತೋಷ ಆಗತ್ತೆ. ಮಂಗೈಗೂ ಕೂಡ ಅವ್ರ ಬಗ್ಗೆ ಸ್ವಲ್ಪ ಗೌರವ ನಂಬಿಕೆನೂ ಮೂಡುತ್ತೆ. ಪಾಪ ಮಗಳಿಗೋಸ್ಕರ ನೀನು ಎಷ್ಟು ಕಷ್ಟಪಡ್ತಿದ್ಯಾ ಗಂಗಮ್ಮ ಅಂತ ಹೇಳ್ತಾಳೆ. ಏನು ಮಾಡೋದಮ್ಮ, ಅವಳು ಅವಳ ಗಂಡನ ಮನೆಗೆ ಸೇರೋವರೆಗೂ ಹೀಗೆ ಅನುಭವಿಸ್ತಾನೆ ಇರಬೇಕು ಅಂತ ಗಂಗಮ್ಮ ಹೇಳ್ತಾಳೆ. ನಿಮ್ಮ ಅಳಿಯಂದ್ರನ್ನು ನಾನು ನೋಡಿದ್ದೀನಮ್ಮ, ಅವ್ರ ಮನೆ ಪಕ್ಕದಲ್ಲಿರೋ ಲಾಯರ್ ಮನೆಯಲ್ಲೇ ನಮ್ಮ ಯಜಮಾನರು 3 ಹೊತ್ತು ಇರ್ತಾರೆ ಅಂತ ಹೇಳ್ಬಿಟ್ಟು ಮಂಗ ಹೇಳ್ತಾಳೆ. ಹಾಗಾದರೆ ನಿಮ್ಮ ಯಜಮಾನರು ನೀಲಮ್ಮನ ಗಂಡನ ಮನೆಗೆ ಅವಾಗ ಅವಾಗ ಹೋಗ್ತಾರಾ ಅಂತ ಗಂಗಮ್ಮ ಆಸೆಯಿಂದ ಕೇಳ್ತಾಳೆ. ಹ್ಞೂ, ಅಕ್ಕಪಕ್ಕದ ಮನೆ ಅಂದರೆ ಹೋಗದೆ ಇರೋಕ್ಕಾಗತ್ಯಾ ಅಂತ ಮಂಗ ಹೇಳ್ತಾಳೆ. ಹಾಗಾದರೆ ನಿಮ್ಮ ಯಜಮಾನರಿಂದ ನನಗೊಂದು ಕೆಲಸ ಮಾಡಿಸ್ಕೊಡ್ತೀರಾ ಅಂತ ಗಂಗಮ್ಮ ಕೇಳ್ತಾಳೆ.
ತಾನು ಹಕೀಂ ಹುಸೇನ್ ಖಾನ್ರಿಂದ ಮಾಡಿಸ್ಕೊಂಡು ಬಂದಂತಹ ವಶೀಕರಣ ಯಂತ್ರದ ವಿಷಯವನ್ನು ವಿವರವಾಗಿ ಹೇಳ್ತಾಳೆ. ಈ ಮಾತುಗಳನ್ನು ಕೇಳ್ತಾ ಮಂಗೈ ಮನಸ್ಸಲ್ಲಿ ಹೊಸ ಬೆಳಕು ಮೂಡುತ್ತೆ. ತನ್ನ ಚಿಂತೆಗಳನ್ನೆಲ್ಲ ಹೋಗ್ಲಾಡಿಸ್ತಕ್ಕಂತಹ ಒಂದು ಚಮತ್ಕಾರ ಪೂರ್ಣವಾದ ಯೋಜನೆ ಅವಳ ಮನಸ್ಸಿನಲ್ಲಿ ಕ್ಷಣ ಮಾತ್ರದಲ್ಲಿ ಸಿದ್ಧ ಆಗೋಗುತ್ತೆ. ಆ ಯಂತ್ರನ ತಗೊಂಡು ಹೋಗಿ ಹೇಗಾದರೂ ನಮ್ಮ ಅಳಿಯಂದ್ರ ಹಾಸಿಗೆ ಕೆಳಗೆ ಇಡಬೇಕಮ್ಮ, ನಿಮ್ಮ ಯಜಮಾನ್ರಿಗೆ ಹೇಳಿ ಈ ಕೆಲಸ ಮಾಡಿಕೊಟ್ರೆ ನನ್ನ ಜನ್ಮ ಇರೋವರೆಗೂ ನಿಮ್ಮ ಹೆಸರು ಹೇಳ್ಕೊಂಡು ನಮ್ಮನೆ ದೀಪ ಹಚ್ತೀನಿ ಅಂತ ಹೇಳ್ಬಿಟ್ಟು ಅಂಗ್ಲಾಚು ದನಿಯಲ್ಲಿ ಗಂಗಮ್ಮ ಕೇಳ್ತಾಳೆ. ಆಗ ಮಂಗೈ ಮನಸ್ಸಿನಲ್ಲೇ ನಕ್ಕೊಂತಾಳೆ. ಆಗ್ಲಮ್ಮ, ನಮ್ಮ ಯಜಮಾನ್ರಿಗೆ ಹೇಳಿ ಇವತ್ತೇ ನಿಮ್ಮ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಕೂಡ ಹೇಳ್ತಾಳೆ. ತಾನು ಬಹಳ ದಿನದಿಂದ ಪ್ರಯತ್ನ ಮಾಡ್ತಿದ್ದ ಕಾರ್ಯ ಕೈಗೂಡಕ್ಕೆ ದೇವರೇ ಈ ದಾರಿ ತೋರಿಸಿದ್ನ, ಭಗವಂತನೇ ನಮಗೆ ಈ ಮನೆಯನ್ನು ಕೊಡಿಸಿದಾನೆ ಅಂತ ಕೃತಜ್ಞತೆಯಿಂದ ಗಂಗಮ್ಮ ದೇವರಿಗೆ ಕೈ ಮುಗಿತಾಳೆ. ತಕ್ಷಣವೇ ನೀಲಮ್ಮನನ್ನು ಮನೆಗೆ ಕಳಿಸಿ ಆ ಯಂತ್ರವನ್ನು ತರಿಸಿ ಮಂಗೈ ಕೈಗೆ ಕೊಡ್ತಾಳೆ. ಅಷ್ಟರಲ್ಲಿ ಕಾಫಿ ತಿಂಡಿ ಚೀಲವನ್ನು ಹೊತ್ಕೊಂಡು ರಂಗರಾಜ ಭಟ್ರು ಮಹಡಿ ಮೇಲೆ ಬರ್ತಾರೆ. ಹಾಗಾಗಿ ಮೂರು ಜನವು ಮೌನ ತಾಳ್ತಾರೆ. ನೀಲಮ್ಮ, ಅಮ್ಮ ನಾವಿನ್ನು ಹೋಗೋಣ ಅಂತ ಮೆಲ್ಲದನಿಯಲ್ಲಿ ಹೇಳ್ತಾ ಎದ್ದೇಳ್ತಾಳೆ. ಆ ಸಮಯಕ್ಕೆ ಮಂಗೈ ಗಂಡನಿಗೆ ಆಜ್ಞಾಪನೆ ಮಾಡ್ತಾಳೆ, ಕೆಳಗಡೆ ಮನೆ ಬಲ್ಬ್ಗಳನ್ನು ತಂದು ಇವ್ರಿಗೆ ಕೊಡಿ ಅಂತ ಹೇಳ್ಬಿಟ್ಟು. ಹೆಂಡತಿ ಮಾತಿನ ಹಾಗೆ ಭಟ್ರು ಬಲ್ಬ್ಗಳನ್ನು ತಂದು ಗಂಗಮ್ಮನ ಕೈ ಕೊಡ್ತಾರೆ. ಗಂಗಮ್ಮ ಹೋಗ್ತೀವಿ ಅಂತ ಕಣ್ಸನ್ನೆ ಮಾಡಿ ಕೂತಲ್ಲಿಂದ ಎದ್ದೇಳ್ತಾಳೆ. ಆಗ ಮಂಗೈ ಕೂಡ ಒಳ್ಳೇದಮ್ಮ, ಆಡಿದ ಮಾತನ್ನು ನಡೆಸ್ಕೊಡೋದು ನನ್ನ ಭಾರ ಅಂತ ಹೇಳ್ಬಿಟ್ಟು ಅವ್ರನ್ನ ಬೀಳ್ಕೊಡ್ತಾಳೆ. ಗಂಗಮ್ಮ ನೀಲಮ್ಮ ಮಹಡಿಯಿಂದ ಇಳುತ್ತಿದ್ದ ಹಾಗೇನೆ ಮಂಗೈ ತನ್ನ ಕೈಯಲ್ಲಿದ್ದ ವಶೀಕರಣ ಯಂತ್ರವನ್ನು ಗೆಲುವು ಕಂಗಳಿಂದ ನೋಡ್ತಾಳೆ. ತನ್ನ ಇಷ್ಟಾರ್ಥ ಸಿದ್ಧಿಯ ಸಂಜೀವನಿ ದೊರೀತು ಅಂತ ಹೇಳ್ಬಿಟ್ಟು ಆನಂದದ ಉದ್ವೇಗದಿಂದ ಅದಕ್ಕೆ ಮುತ್ತಿಡ್ತಾಳೆ. ಅಷ್ಟರಲ್ಲಿ ರಂಗರಾಜ ಭಟರು ತಮ್ಮ ಅಂಗವಸ್ತ್ರವನ್ನು ನಡುವಿಗೆ ಕಟ್ಕೊಂಡು ತಿಂಡಿ ತಟ್ಟೆಯನ್ನು ಹೆಂಡತಿ ಮುಂದೆ ಹಿಡ್ಕೊಂಡು ನಿಂತಿರ್ತಾರೆ. ಮಂಗೈ ಗಂಡನ ಕಡೆಗೆ ನೋಡ್ತಾಳೆ, ಮಾರ್ಮಿಕವಾಗಿ ಒಂದು ಮೋಹಕ ನಗೆಯನ್ನು ಅವ್ರ ಕಡೆಗೆ ಬೀರ್ತಾಳೆ. ಇನ್ನು ಸ್ವಲ್ಪ ಸುದರ್ಶನಂ ಅವ್ರ ಮನೆ ಕಡೆಗೆ ಬರೋಣ. ಅಲ್ಲಿ ಆನಂದದಿಂದ ಅಲಮೇಲು ನಗ್ತಾ ಇರ್ತಾಳೆ. ಯಾಕೆ ನಗ್ತಿದೀಯಾ, ಏನು ನೋಡಿದೆ ಬೀದಿಲಿ ಅಂತ ಸುದರ್ಶನಂ ಅವ್ರು ಓದ್ತಿದ್ದ ಪತ್ರಿಕೆಯನ್ನು ಕೆಳಗಡೆ ಇಟ್ಟು ಹೆಂಡತಿ ಕಡೆಗೆ ನೋಡ್ತಾರೆ. ಬಾಗಿಲ ಹತ್ರ ನಿಂತಿದ್ದ ಅಲಮೇಲು ಗಂಡನ ಪ್ರಶ್ನೆಗೆ ಏನು ಉತ್ತರ ಕೊಡೋದಿಲ್ಲ, ಮೌನವಾಗಿರ್ತಾಳೆ. ಗಂಟೆ 8 ಆಯಿತು, ಇನ್ನು ಒಂದು ಗುಟ್ಟು ಕಾಫಿ ಕೂಡ ಕೊಡದೆ ಸತಾಯಿಸ್ತಿದೀಯ ಅಲಮೇಲು, 8:30 ಹೊತ್ತಿಗೆ ನಾನು ಮನೆ ಬಿಟ್ಟು ಹೊರಡಬೇಕು ಅಂತ ಹೇಳಿಬಿಟ್ಟು ಗಡಿಯಾರದ ಕಡೆಗೆ ನೋಡಿ ಸುದರ್ಶನಂ ಅಸಹನೆಯಿಂದ ಹೇಳ್ತಾರೆ. ಅಷ್ಟರಲ್ಲಿ ವೈದೇಹಮ್ಮ ಉಪ್ಪಿಟ್ಟು ಹಾಕಿದ ಎರಡು ಪುಟ್ಟ ಬೆಳ್ಳಿ ತಟ್ಟೆಗಳನ್ನು ಹಿಡ್ಕೊಂಡು ಅಂಗಳಕ್ಕೆ ಬರ್ತಾರೆ. ನಗತಾನೆ ಅಲಮೇಲು ಒಳಗೆ ಬಂದದ್ದನ್ನು ನೋಡಿ ಸುದರ್ಶನಂ ಅವರು, ನೋಡು ವೈದೇಹಿ, ಇವಳಿಗೇನೋ ಹುಚ್ಚು ಹಿಡ್ದಂಗಾಗಿದೆ, ಆಗಿಂದ ಸುಮ್ಮನೆ ನಗ್ತಾನೆ ಇದ್ದಾಳೆ, ಮಾತಾಡ್ಸಿದ್ರೆ ಬಾಯೇ ಬಿಡೋದಿಲ್ಲ ಅಂತಾರೆ. ಆಗ ಅಲಮೇಲು ಹೇಳ್ತಾಳೆ, ನೋಡಕ್ಕ, ಸರಸರ ಅಂಬೆಗಾಲಿಟ್ಕೊಂಡು ಕಾಂಪೌಂಡ್ ಬಾಗಿಲತ್ರಕ್ಕೆ ನಿಂತ್ಕೊಂಡು ಮಾಮ ಮಾಮ ಅಂತ ಈ ಕಣ್ಣ ಹೇಳ್ತಾ ಇದ್ದಾನೆ ಅಂತೇಳಿ ಹೇಳಿದಾಗ ವೈದೇಹಮ್ಮ ಅವರು ಮಾತಾಡೋಕ್ಕೆ ಮುಂಚೆನೇ ಸುದರ್ಶನಮ್ಮವರು ಬೀದಿಲಿ ಹೋಗ್ತಾ ಇರೋ ಎಲ್ಲರನ್ನೂ ಕೂಡ ಅವನು ಮಾಮ ಅಂತಲೇ ಕರೆಯೋದು, ಅದರಲ್ಲೇನು ವಿಶೇಷ ಅಂತ ಹೇಳಿದಾಗ, ಇಲ್ಲ ಅಂದರೆ ಅವನಿಗೆ ಮಾಮನ ಗುರುತು ಚೆನ್ನಾಗಿದೆ ಅಂತ ವೈದೇಹಮ್ಮ ಹೇಳ್ತಾ ಪುಟ್ಟಕೃಷ್ಣನನ್ನು ಎತ್ಕೊಳ್ತಾರೆ. ಸಭಾಪತಿಗಳು ಒಳಗಡೆ ಬರ್ತಾ ಇರೋದು ಮೂರು ಜನಕ್ಕೂ ಕಾಣುತ್ತೆ. ಬೆರಗು ಕಣ್ಣಿನಿಂದ ಪತ್ನಿಯರಿಬ್ಬರ ಕಡೆಗೂ ಸುದರ್ಶನಂ ನೋಡ್ತಾರೆ. ಅಯ್ಯೋ ಹೌದಲ್ಲ ವೈದೇಹಿ, ನಿನ್ನ ಮಾತು ನಿಜ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಕ್ಕನ ಕೈಯಲ್ಲಿ ಎರಡು ಬೆಳ್ಳಿ ತಟ್ಟೆ ಕಣ್ಣಿಗೆ ಬಿದ್ದಾಗಲೇ ಗೊತ್ತಾಗ್ಲಿಲ್ವ ನಿಮಗೆ ಅಂತ ಅಲಮೇಲು ಗಂಡನ ಕಡೆಗೆ ಕೆಣಕೋ ನೋಟ ಬೀರಿ ಹುಸಿನಾಗೆ ನಗ್ತಾಳೆ. ವೈದೇಹಮ್ಮ ಕೂಡ ಮುಗುಳ್ನಗೆ ನಗ್ತಾರೆ. ಉಪ್ಪಿಟ್ಟಿನ ತಟ್ಟೆಗಳನ್ನು ಸುದರ್ಶನಂ ಕೈಗೆ ಕೊಟ್ಬಿಟ್ಟು ಒಳಗೆ ನಡೀತಾರೆ. ಅಲಮೇಲನ್ನು ಅವರನ್ನು ಹಿಂಬಾಲಿಸ್ತಾರೆ. ನೋಡಿದ್ಯಾ ಸುದರ್ಶನ, ಮಾವನನ್ನು ಎದುರ್ಕೊಳ್ಳೋಕ್ಕೆ ಈ ಅಳಿಯ ಬಾಗಿಲಲ್ಲಿ ನಿಂತಿದ್ದ ಅಂತ ಹೇಳಿಬಿಟ್ಟು ಪುಟ್ಟಕೃಷ್ಣನನ್ನು ಎತ್ಕೊಂಡು ಸಭಾಪತಿಗಳು ಮನೆ ಒಳಗೆ ಬರ್ತಾರೆ. ನೀನು ಬರೋ ಹೊತ್ತು ನನಗಿಂತ ಚೆನ್ನಾಗಿ ಅವನಿಗೆ ಗೊತ್ತಿದೆಯಪ್ಪ ಅಂತ ಸುದರ್ಶನಂ ನಗ್ತಾರೆ. ಹೌದಪ್ಪ, ಅದೇನೋ ನಿಜ, ಎಷ್ಟಾದರೂ ಅವನು ವೈದೇಹಮ್ಮವರ ಮುದ್ದು ಬಾಲಕೃಷ್ಣ, ವಿಶ್ವದಲ್ಲಿ ಕೃಷ್ಣನಿಗೆ ತಿಳಿದೇ ಇರೋ ವಿಷಯ ಯಾವುದಿದೆ ಹೇಳು ಅಂತ ಅವರು ಕೂಡ ನಗ್ತಾರೆ. ಶಾಸ್ತ್ರಿಗಳು ಮಾತು ಮುಗಿಸ್ತಿದ್ದಂಗೆನೆ ಮಾಮ ಮಾಮ ಅಂತ ಅಂದ್ಕೊಂಡು ಉಪ್ಪಿಟ್ಟಿನ ತಟ್ಟೆ ಕಡೆಗೆ ಕೃಷ್ಣ ತೋರಿಸ್ತಾನೆ. ತಕ್ಷಣ ಶಾಸ್ತ್ರಿಗಳು ಒಂದು ತುತ್ತನ್ನು ತಗೊಂಡು ಅವನ ಬಾಯಿಗಿಟ್ಟು ಅವನನ್ನು ಮುದ್ದಾಡ್ತಾರೆ. ಈ ದೃಶ್ಯವನ್ನು ನೋಡ್ತಿದ್ದ ಹಾಗೆ ಸುದರ್ಶನಂ ಅವರಿಗೆ ಹಿಂದಿನ ಒಂದು ಸಂಗತಿ ನೆನಪಾಗುತ್ತೆ. ಅವರ ಮನಸ್ಸಿನಲ್ಲಿ ಆನಂದದ ಲಹರಿ ಹರಿಯುತ್ತೆ. ಇಂತಹದೇ ಒಂದು ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ನೀನೊಂದು ಮಾತು ಹೇಳಿದ್ದೆ, ನಿಂಗೆ ನೆನಪಿದೆಯಾ ಸಭಾಪತಿ ಅಂತ ಕೇಳಿದಾಗ, ಯಾವ ವಿಷಯನಪ್ಪ ಅಂತ ಸಭಾಪತಿಗಳು ಕೇಳ್ತಾರೆ. ಹೀಗೆ ಉಪ್ಪಿಟ್ಟು ತಿಂತಾ ಇದ್ವಿ, ನಿನ್ನ ಮನೆಯಲ್ಲಿ ಒಂದು ದಿನ ರಂಗವಲ್ಲಿ ಅಳಸೋ ರಂಗನಾಥ ಅಂಬೆಗಾಲಿಟ್ಕೊಂಡು ಆಟ ಆಡ್ತಾನೆ ಅಂತ ನೀನು ಹೇಳಿದ್ದೆ. ಏಕೆಂದರೆ ಆವಾಗ ನಿನ್ನ ಮಗ ಗಣೇಶ ನನ್ನ ಹತ್ರಕ್ಕೆ ಬಂದು ಒಂದು ತುತ್ತು ಉಪ್ಪಿಟ್ಟು ತಿಂದಿದ್ದ. ಆಗ ನಮ್ಮ ಮನೇಲಿ ಮಕ್ಕಳಿಲ್ಲ ಅಂತ ನಾನು ಮನಸ್ಸನ್ನು ಚಿಕ್ಕದು ಮಾಡಿಕೊಂಡಾಗ ನೀನು ಈ ಮಾತನ್ನು ಆಡಿದ್ದೆ. ಯಾವ ಶುಭಗಳಿಗೆ ನೀನು ಮಾತಾಡಿದ್ಯೋ ನಿನ್ನ ಮಾತು ಸತ್ಯ ಆಯಿತು ನೋಡು ಅಂತ ಹೇಳಿಬಿಟ್ಟು ಸುದರ್ಶನಂ ಸಡಗರದಿಂದ ಹೇಳ್ತಾರೆ. ಆಗ ಸಭಾಪತಿಗಳು ಹೇಳ್ತಾರೆ, ಅಯ್ಯೋ ಅದಕ್ಕೆಲ್ಲ ವೈದೇಹಮ್ಮ ಅವರ ಅನುಪಮ ಭಕ್ತಿ ಅತಿ ಮುಖ್ಯವಾದ ಕಾರಣ. ಆ ತಾಯಿಯ ಕರುಳಿನ ಕರೆಗೆ ಹೋಗೊಟ್ಟು ಶ್ರೀಕೃಷ್ಣ ಈ ಮನೇಲಿ ಅವತರಿಸಿದಾನಪ್ಪ ಅಂತ ಸಭಾಪತಿಗಳು ಹೇಳ್ತಾರೆ. ಅಷ್ಟರಲ್ಲಿ ಕೃಷ್ಣ ಅಂಬೆಗಾಲಿಟ್ಕೊಂಡು ಒಳಗಡೆ ಹೋಗ್ತಾನೆ. ಶಾಸ್ತ್ರಿ ಮತ್ತು ಸುದರ್ಶನ ಮೌನವಾಗಿ ಅವನನ್ನು ನೋಡ್ತಿರ್ತಾರೆ. ಒಳಬಾಗ್ಲಲ್ಲಿ ಅವನು ಮರೆಯಾದ ನಂತರವೂ ಕೂಡ ಅವರು ಏನು ಮಾತಾಡದೆ ಮೌನವಾಗಿರ್ತಾರೆ. ಇದೇನಿದು, ಇನ್ನೂ ಉಪ್ಪಿಟ್ಟು ತಿಂದಿಲ್ವೇ ಅಂತ ವೈದೇಹಮ್ಮ ಬರ್ತಾರೆ. ತಕ್ಷಣ ಎಚ್ಚೆತ್ಕೊಂಡು ಸುದರ್ಶನಮ್ಮವರು ತಗೋ ಸಭಾಪತಿ ಅಂತೇಳಿ ಹೇಳಿದಾಗ, ಬೇಡ ಸುದರ್ಶನ, ಇವತ್ತು ಸೌಭಾಗ್ಯ ಕಂಠಮಟ್ಟ ತಿನ್ನಿಸಿ ಕಳಿಸಿದಾಳೆ ಅಂತ ಹೇಳಿದಾಗ, ಸ್ವಲ್ಪ ತಗೊಳ್ಳೋ ಅಂದಾಗ, ಬೇಡಪ್ಪ ನಾನು ಕಾಫಿ ಕುಡಿತೀನಿ ಅಂತ ಹೇಳ್ತಾರೆ.
ಆಗ ಕಾಫಿ ಬಟ್ಲನ್ನು ಶಾಸ್ತ್ರಿಗಳ ಮುಂದೆ ವೈದೇಹಮ್ಮ ಇಡ್ತಾರೆ. ಅಮ್ಮ, ಸೌಭಾಗ್ಯ ನಿಮ್ಮನ್ನು ನೋಡಬೇಕು ಅಂತ ಹೇಳಿದ್ಲು, ನೀವು ಇತ್ತೀಚೆಗೆ ನಮ್ಮ ಮನೆ ದಾರಿನೇ ಮರೆತು ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಹಾಗೇನೂ ಇಲ್ಲಪ್ಪ, ಸೌಭಾಗ್ಯಮ್ಮ ಅವ್ರಿಗೇನೆ ನಮ್ಮ ಮೇಲೆ ದಯೆ ಇಲ್ಲ ಅಂತ ವೈದೇಹಮ್ಮ ಹೇಳ್ತಾರೆ. ನಿಮ್ಮ ಮೇಲೂ ಇಲ್ಲ, ನನ್ನ ಮೇಲೂ ಇಲ್ಲ ಅಂತ ಸಭಾಪತಿಗಳು ನಗ್ತಾರೆ. ಹಾಗಂದ್ರೆ ಏನು ಸಭಾಪತಿ ಅಂತ ಆಶ್ಚರ್ಯದಿಂದ ಸುದರ್ಶನಂ ಕೇಳಿದಾಗ, ಇತ್ತೀಚೆಗೆ ಅವಳು ಮಾತಾಡೋದೇ ಕಡಿಮೆ ಮಾಡಿಬಿಟ್ಟಿದ್ದಾಳೆ. ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತಾಳೆ, ತಣ್ಣೀರು ಸ್ನಾನವನ್ನು ಮಾಡ್ತಾಳೆ, ದೇವ್ರ ಮನೆ ಸೇರಿಕೊಂಡ್ರೆ 6 ಗಂಟೆವರೆಗೂ ಹೊರಗಡೆಗೆ ಬರೋದಿಲ್ಲ. ಆಮೇಲೆ ಮನೆ ಕೆಲಸವನ್ನೆಲ್ಲ ಮಾಡ್ಕೊತಾಳೆ, ಗಣೇಶನನ್ನು ಸ್ಕೂಲಿಗೆ ಕಳಿಸಿ ಮತ್ತೆ ದೇವ್ರ ಮನೆ ಸೇರ್ಕೊತಾಳೆ. ಮಧ್ಯಾಹ್ನ ಸೊತ್ತು ಊಟ ಮಾಡಿದ್ರೆ ಮಾಡ್ತಾಳೆ, ಇಲ್ಲಿದ್ರೆ ಇಲ್ಲ. ಸುಮಾರು ಒಂದು ವರ್ಷದಿಂದ ರಾತ್ರಿ ಊಟವನ್ನು ಬಿಟ್ಟೇ ಬಿಟ್ಟಿದ್ದಾಳೆ ಅಂತ ಹೇಳಿದಾಗ ಸೌಭಾಗ್ಯಮ್ಮನವರ ಸ್ಥಿತಿಯನ್ನು ಅರಿತು ವೈದೇಹಮ್ಮನವ್ರ ಮನಸ್ಸಿಗೆ ಒಂದು ರೀತಿಯ ಆತಂಕ ಆಗುತ್ತೆ. ಅವ್ರಿಗೆ ತಿಳಿದೆ ಅವ್ರ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಳ್ಳುತ್ತೆ. ಆದರೆ ಅದನ್ನು ತೋರ್ಪಡಿಸ್ಕೊಳ್ಳದೆ ಮೌನವಾಗಿ ಒಳಗಡೆಗೆ ನಡೀತಾರೆ. ಮೊನ್ನೆ ಅವರನ್ನು ನೋಡಿದಾಗ ಮನಸ್ಸಿಗೆ ಬಹಳ ನೋವಾಯಿತು ಕಣೋ ಸಭಾಪತಿ, ಸೌಭಾಗ್ಯಮ್ಮ ತುಂಬ ಸೊರಗು ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಸುದರ್ಶನಮ್ಮ ಹೇಳ್ತಾರೆ. ಆಗ ಉಪ್ಪಿಟ್ಟಿನ ತಟ್ಟೆ ಬರೆದು ಆಗಿರುತ್ತೆ ಅವ್ರ ಕೈಯಲ್ಲಿ. ಹೌದು, ಅವಳ ಸ್ಥಿತಿಗೆ ನಮ್ಮ ಸಂಸಾರಕ್ಕೆ ಬಂದ ಸಂಕಟನೇ ಕಾರಣ ಆಗಿದೆ. ರುಕ್ಕುವಿನ ದುಸ್ಥಿತಿ ಅವಳನ್ನು ಬಹಳ ಕಾಡಿಸ್ತಾ ಇದೆ ಅಂತ ಸಭಾಪತಿ ಹೇಳ್ತಾರೆ. ನಿಜ ಅಪ್ಪ, ನಿಮ್ಮಮ್ಮಗೂ ಕೂಡ ಸದಾ ಮಗಳ ಧ್ಯಾನನೇ ಆಗಿದೆ. ಈ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಎಷ್ಟು ದುಃಖ ಬಂದಿದೆ ಪಾಪ ಅಂತ ಸುದರ್ಶನಂ ಹೇಳ್ತಾರೆ. ಏನು ಮಾಡೋದಪ್ಪ, ಪಡೆದು ಬಂದದ್ದನ್ನು ಅನುಭವಿಸ್ಲೇಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಸ್ವಲ್ಪ ಕಾಲ ಅಲ್ಲಿ ಮೌನ ಆವರಿಸುತ್ತೆ. ಕಾಫಿ ಕುಡಿದ ನಂತರ ಸಭಾಪತಿಗಳು, ಸುದರ್ಶನ ಬೇಗ ಎದ್ದೇಳು, ಸ್ವಲ್ಪ ಹಳ್ಳಿಯ ಯಾತ್ರೆ ಮುಗಿಸ್ಕೊಂಡು ಬರಬೇಕು, ಇನ್ನು ಬಿಸಿಲಾಯಿತು ಅಂದರೆ ಸೈಕಲ್ ತುಳಿಯೋದು ಕಷ್ಟ ಆಗುತ್ತೆ ಅಂತ ಅವಸರ ಮಾಡ್ತಾರೆ. ಸುದರ್ಶನಂ ಹೆಗಲ ಮೇಲೆ ಶಲ್ಯ ಹಾಕ್ಕೊಂಡು ಗೆಳೆಯನ ಜೊತೆಗೆ ಹೊರಡ್ತಾರೆ. ಗುರುತಿನ ಅಂಗಡಿಯಲ್ಲಿ ಒಂದು ಸೈಕಲ್ನ ಬಾಡಿಗೆಗೆ ತಗೊಳ್ತಾರೆ. ಇಬ್ಬರೂ ಬೈಲಹಳ್ಳಿಯ ದಾರಿಯನ್ನು ಹಿಡಿತಾರೆ. ಚಂಡಿ ಉಪಾಸಕನಾದ ಲಕ್ಷ್ಮಯ್ಯನ ಬಗ್ಗೆನೇ ಮಾತಾಡಿಕೊಂಡು ಮಿತ್ರರಿಬ್ಬರೂ ಬೈಲಹಳ್ಳಿಯ ಕೆರೆ ಹತ್ರಕ್ಕೆ ಬರ್ತಾರೆ. ಊರ ಮುಂದೆ ಸ್ಮಶಾನದ ತೋಪಿನ ದೊಡ್ಡ ಆಲದ ಮರದ ಮರೆಯಲ್ಲಿ ಒಬ್ಬಳು ಹೆಂಗಸು ಬೆತ್ತಲೆಯಾಗಿ ನಿಂತಿದ್ದು ಅವರಿಗೆ ಕಾಣುತ್ತೆ. ಕಪ್ಪಾಗಿದ್ದ ಅವಳ ಬೆನ್ನನ್ನು ಇಕ್ಕಳದಂತೆ ಎರಡು ಕೈಗಳು ಬಂಧಿಸ್ತಿರೋ ದೃಶ್ಯವನ್ನು ಸುದರ್ಶನಂ ನೋಡ್ತಾರೆ. ಸಭಾಪತಿ, ಸದ್ದು ಮಾಡದೆ ಇಲ್ಲಿ ಇಳಿ ಅಂತ ಮೆಲುದನಿಯಲ್ಲಿ ಹೇಳಿಬಿಟ್ಟು ತಾವು ಕೂಡ ಬೈಸಿಕಲಿಂದ ಇಳಿದು ಸ್ತಬ್ಧವಾಗಿ ನಿಂತ್ಕೊತಾರೆ. ಅನಂತರ ತಾವು ಕಂಡ ನೋಟವನ್ನು ಪಿಸುಮಾತಲ್ಲಿ ಶಾಸ್ತ್ರಿಗಳಿಗೆ ವಿವರಿಸ್ತಾರೆ. ಅವರ ದೃಷ್ಟಿಯನ್ನು ಕೂಡ ಆಲದ ಮರದ ಕಡೆಗೆ ಸುದರ್ಶನಂ ತಿರುಗಿಸ್ತಾರೆ. ಮಿತ್ರರಿಬ್ಬರು ಬೈಲಹಳ್ಳಿಯ ದಾರಿಯನ್ನು ಬಿಡುತ್ತಾರೆ. ಕೆರೆ ಕೆಳಗಿನ ಗದ್ದೆ ತೆವರಿಯ ಮೇಲೆ ಬಹಳ ಪ್ರಯಾಸದಿಂದ ಸೈಕಲ್ಗಳನ್ನು ತಳ್ಕೊಂಡು ನೀರಿಲ್ಲದ ಸಣ್ಣ ಕಾಲುವೆ ಹತ್ತಿರಕ್ಕೆ ಬರ್ತಾರೆ.
ಅತಿವೃಷ್ಟಿಯಿಂದ ಕೆರೆ ತುಂಬಿ ಕೋಡಿಯಾದಾಗ ನೀರು ಪಕ್ಕದ ಹಳ್ಳಿಯ ಕೆರೆಗೆ ಸರಾಗವಾಗಿ ಹರಿಲಿ ಅಂತ ಹೇಳ್ಬಿಟ್ಟು ಆ ಕಾಲುವೆಯನ್ನು ನಿರ್ಮಾಣ ಮಾಡಿರ್ತಾರೆ. ಮಿತ್ರರಿಬ್ಬರು ಅಲ್ಲಿ ಇಳಿತಾರೆ. ತಮ್ಮ ಬೈಸಿಕಲ್ಗಳನ್ನು ಬಿಟ್ಟು ತಮ್ಮ ತಲೆಗಳು ಕಾಣದೇ ಇರೋ ಹಾಗೆ ಕಾಲುವೆಯಲ್ಲೇ ಮುನ್ನಡೀತಾ ಸ್ಮಶಾನದ ಹತ್ರಕ್ಕೆ ಬರ್ತಾರೆ. ಆಲದ ಮರದ ಹತ್ರ ಮೆಲ್ಲನೆ ತಮ್ಮ ದೃಷ್ಟಿಯನ್ನು ಹರಿಸ್ಬೇಕು ಅನ್ನೋಷ್ಟರಲ್ಲಿ ಜೋರಾಗಿ ಗಹಗಹಿಸುವ ರಾಕ್ಷಸ ನಗೆಯ ಕರ್ಕಶ ಶಬ್ದ ಅವರಿಬ್ಬರ ಕಿವಿಗೆ ಬೀಳುತ್ತೆ. ಮರುಕ್ಷಣವೇ ಧಪ್ಪಂತ ಏನೋ ಕೆಳಗೆ ಬಿದ್ದ ಸದ್ದು ಕೂಡ ಕೇಳುತ್ತೆ. ತಲೆ ಎತ್ತಿ ಆ ಕಡೆ ನೋಡ್ಕೋಬೇಕು ನೋಡಬೇಕು ಅಂತ ಅಂದ್ಕೊಂಡಿದ್ದ ಮಿತ್ರರಿಬ್ಬರು ತಕ್ಷಣ ತಲೆಯನ್ನು ಮರೆಸ್ಕೊತಾರೆ. ಮರೆಸ್ಕೊಂಡು ಕಾಲುವೆಯಲ್ಲಿ ಅಡಗಿ ಕೂತ್ಕೊತಾರೆ. ರುದ್ರ ಭೀಕರ ನಗೆಯ ತರಂಗಾವಳಿ ಗಾಳಿಯಲ್ಲಿ ಲೀನವಾಗಿ ಎಷ್ಟೋ ನಿಮಿಷಗಳ ನಂತರ ಇಬ್ಬರು ತಲೆ ಎತ್ತಿ ನೋಡ್ತಾರೆ. ತಲೆಯನ್ನು ಮುಂಡನ ಮಾಡಿಕೊಂಡು ಕೈಯಲ್ಲಿ ಕಮಂಡಲು ಹಿಡ್ಕೊಂಡು ಟಿವಿಯಿಂದ ಹೆಜ್ಜೆ ಇಡ್ತಾ ಕೆರೆ ಕೆಳಗಿನ ದಾರಿಯಲ್ಲಿ ಹೋಗ್ತಾ ಇರ್ತಾನೆ ಒಬ್ಬ ವ್ಯಕ್ತಿ. ಅವನು ಭದ್ರಯ್ಯ ಅಂತ ಹೇಳ್ಬಿಟ್ಟು ಅವರಿಬ್ಬರಿಗೂ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.